ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ವಿಡಿಯೋಗಳ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹಾ, ಬರ್ರಿ, ನಗೊಂಡ್ ಬರ್ರಿ. ಅಯ್ಯೋ ಅಯ್ಯೋ ಅಯ್ಯವ್ವ, ಆಗ್ಲೇ 9 ಹೊಡೆದತೆ. ಇವ ಏನವ ಇವ? ಇದು 9 ಗಂಟೆ ಮಟ ನಮ್ಮೂರ ಮಕ್ಕಂಡಿದ್ದೆ ಅಂತಂದ್ರ ಮಲ್ಲವ್ವ ಗಿರ್ಜವ್ವ ಬಂದು ಏನ parakka ಅದು ಏನ್ ಸತಿ ಅಂತ ಹೇಳಿ ಕೇಳ್ತಿದ್ರು. ಇಲ್ಲಿ ಯಾರು ಬಂದು ಕೇಳ್ಬೇಕು? 9ಕ್ಕೆದ್ರು ನಡಿತೈತಿ, 11ಕ್ಕೆದ್ರು ನಡಿತೈತಿ. ಇವ್ರಂತೂ ಸಿಟಿಯನ್ನರು 9-10 ಗಂಟೆ ಮಟ ಆರಾಕೊಂಡು ಆರಾಮ್ ಮಕ್ಕೊಂಡ್ಬಿಡ್ತಾರ. ಈಕಿ ನನ್ನ ಸಸಿ ಅದಾಳಲ್ರಿ, ಆಕಿಗೆ ಇಲ್ಲಿ ಮಕ್ಕಂಡ್ ಮಕ್ಕಂಡ ರೂಢಿಯಾಗಿರ್ತತೆ. ಅಲ್ಲಿ ಹಳ್ಳ್ಯಾಗ ಬಂದಾಗು ಹಿಂಗ ಇರ್ತಾಳ. ಇನ್ನು ಎದ್ದಂಗೆ ಕಾಣಂಗಿಲ್ಲ ಈಕಿ. ನಮಗರ ಇಲ್ಲಿ ಬಂದು ಇರಾಕರ ಆಗಂಗಿಲ್ಲ, ಏನಿಲ್ಲ. ನಮ್ಮ ಮನ್ಯಾಗ ಆದ್ರ ಪಡಜಂತಿ ಮನಿ ತಂಪಗಾಕಿತ್ತು, ಜಲ್ದಿನ ನಿದ್ದೆ ಹತ್ತಿತ್ತು. ಇಲ್ಲಿ ಹಾಳಾದು RCC ಅಂತ ಜಳಕ ನಿದ್ದೆ ಆಗ್ಲಿಲ್ಲ. ಈ ಪ್ಯಾನಗೀನು ನನಗೆ ಆಗೇ ಬರಂಗಿಲ್ರಿ, ಮೈ ಅನ್ನೋದು ವಾತ್ ಬಂದಂಗೆ ಆಗ್ಬಿಡ್ತತಿ. ಹಿಂಗಾಗಿ ಪ್ಯಾನ್ ಆಫ್ ಮಾಡಿದ್ರ ನಿದ್ದೆನೂ ಹತ್ತಂಗಿಲ್ಲ, ಪ್ಯಾನ್ ಹಚ್ಕೊಂಡ್ರು ನಿದ್ದೆ ಹತ್ತಂಗಿಲ್ಲ. ಈ ಮಗನ ಕಾಟಕ್ಕ ಬಾರ್ಬೆ ಬಾರ್ಬೆ ಅಂತ ಹೇಳಿ ಗಂಟು ಬಿದ್ದ್ಬಿಟ್ಟಿದ್ದ. ಏನೋ ಒಂದ್ 4 ದಿನ ಬಂದು ಇದ್ದು ಹೋದ್ರಾತಂತ ಹೇಳಿ ಬಂದ್ರ ವಾ ಏನವ ಯವ್ವ, ಯಾಕರ ಬಂದನೆ ಅನ್ಸಾಕತೈತಿ. ಇನ್ನೊಂದ್ 2 ದಿನ ಇದ್ದು ಹೊಕ್ಕನಿ, ಮತ್ತ ಮಗ ಬೇಜಾರಾಗದ್ ಬ್ಯಾಡಲ್ಲ. ನೋಡಂತಾಳ್ರಿ, ಈಕ ಏನ್ ಮಾಡಾಕತ್ತಾಳ ಎಬ್ಬಿಸ್ತಾನಿ. ಪವಿತ್ರ, ಏ ಪವಿತ್ರ. ಅಯ್ಯವ್ವ, ಅಯ್ಯ, ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಂಡನಿ ಅಂತಂದ್ರೆ ಹೀ ಕೆಲ್ ಬಿಡ್ತಾಳ್ರಿ ಮಕ್ಕೊಳಾಕ. 4 ದಿನಕ್ಕೆ ಬಂದ್ರು ನೆಮ್ಮದಿಯಿಂದ ಇರಾಕ್ ಬಿಡಂಗಿಲ್ಲ ಈಕಿ. ಹಂಗ ಸಕ್ರಿ ಫ್ಯಾಕ್ಟ್ರಿ ಸೈರನ್ ಒದರ್ತಿರ್ತೈತಲ್ಲ ಪೌ ಅಂತ ಹೇಳಿ, ಹಂಗ ಬೆಳಗ್ಗೆದ್ದು ಪವಿತ್ರ ಪವಿತ್ರ ಅಂತ ಹೇಳಿ ಒದರ್ಕೊಂತ ನಿಂತು ಬಿಡ್ತಾಳ. ಇವರ ನನ್ನ ಗಂಡ ತಿಂಗಳದಾಗ 4 ದಿನಕ್ಕೊಮ್ಮೆ ಬಾರ್ಬೇವ ಬಾರ್ಬೇವ ಅಂತ ಕರೆಸ್ಕೊಂತಾನ. ಇದನ್ನ ಯಾರು ಅನುಭವಿಸೋದು ಬೇಕಾಗೈತಿ? 4 ದಿನ ಬಂದ್ರ ಈ ಪರಿ ಜೀವ ತಿಂದು ಜೀರಿಗೆ ಹರಿತಾಳ. ಇನ್ನು ಈಕಿ ಹತ್ರ ಇದ್ದು ಬಿಟ್ಟಿದ್ರ ಮುಗಿದು ಹೊಕ್ಕಿತ್ತು. ಇಷ್ಟೊತ್ತಿಗೆ ಆಗ್ಲಿ ನಮ್ಮನ್ನ ಗೂಟ ಬಡದು ಗೂಟಕ್ಕ ಕುಂದರ್ಸಿದ್ಲು. ಆಗ್ಲಿ ಎದ್ದು ಒದರಾಕತ್ಲು. ಏನ್ ಬೇಕಾಗೈತಿ ಕೇಳ್ತಾನಿಕಿನ. ಅಲ್ರಿ ಅತ್ತಿಯರ, ಎಷ್ಟು ಜಲ್ದಿ ಎದ್ದಿರಲ್ಲ? ಮಕ್ಕೋರಿಪ್ಪ, ಈಗ 9 ಗಂಟೆ ಆಗೈತಿ. ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಎಬ್ಬಿಸಿ ಚಾ ಮಾಡಿ ಕೊಡ್ತೇನೆ ಅಂತ. ಅಲ್ಲ, ನೀವರ ಎದ್ದು ಇಲ್ಲಿ ಏನು ಸಗಣಿ ಕಸ ಹೊಡೆದೈತೆ, ಏನು ಹೊಲಕ್ಕೆ ಬುತ್ತಿ ಗಂಟು ಕಟ್ಟೋದೈತೆ, ಏನು ಗುಡ್ಡ ಕಡದು ಕುಂದರ್ಸೋದೈತೆ? ಏನೇನು ಇಲ್ಲ. ಮಕ್ಕೋರ್ ಮಕ್ಕೋರಿ, ಇನ್ನೂ ಸ್ವಲ್ಪ ಹೊತ್ತು, ನಾನು ನಿಮ್ಗೆ ಆಮೇಲೆ ಎಬ್ಬಿಸ್ತೇನೆ ಅಂತ. ಮಕ್ಕೋರ್ರಿ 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 ಅಂತ ಅನ್ನಕತ್ತಿಯಲ್ಲ, ಯಾಕ? ಅತ್ತೆ ಅದಕ್ಕೆ ಮಕ್ಕೊಂಡಕಿ ಹೇಳದ ಬೇಡ ಏನ? ನಡಿ ನಡಿ, ನನಗ ಆಗಲೇನ ಎಚ್ಚರಾಗೈತಿ, ಹಿತ್ಲಕ್ ಹೋಗಿ ಬಂದ ನಾನಾಗ್ಲೇ. ನನಗ ಚಲೋತ್ ನಿಂಗ ನೀರ್ ಕಾಯಿಸಿ ಗುಂಡಿಗೆ ಹಾಕಲ್ಲಿ, ನಾನ ಬಂದು ಜಳಕ ಮಾಡ್ತೇನೆ ಅಂತ. ಮೈ ಒಂಥರ ಈ ಬೆವರಿಗೆ ಜಿಡ್ ಜಿಡ್ ಹಿಡ್ದಂಗಾಗೈತಿ. ಮೊದಲ ಜಳಕ ಪೂಜೆ ಆತಂತಂದ್ರೆ ಆಮೇಲೆ ಚಾ ಕುಡಿತೇನಿ. ಹಾ ಹಾ, ನಡಿ, ನೀರ್ ಹಾಕ್ ನಡಿ.
ಏನ ಇವತ್ತು ಮೇಡಮ್ ಅವ್ರೆ ಜಲ್ದಿನೇ ಎದ್ದು ಬಿಟ್ಟಿರಲ್ಲ? ಅವು ಎದ್ದಾಳನ? ಹೋಗ್ ಹೋಗ್, ಚಲೋ ಆತ್ ಎದ್ದಿದ್ದು. ಒಂದ್ ಕಪ್ ಚಲೋ ನಿಂಗ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬಾ.
ಪವಿತ್ರ, ಏ ಯವ್ವ ಪವಿತ್ರ. ಆ ಓರಿ ಅತ್ತೀರ, ಬಂದೇರಿ. ಇವ್ವ ಇವ್ವ ಇವ್ವ, ಬಸಲ ನೋಡ್ರಿ ಇವ, ಇದನ್ನ ತೊಳ್ಯಾಕೆ ದಾಡಿನ ಇವಕ್ಕ ಆ ವಾಕರ್ ಕಿಟ್ಟು ಹೋಗೇತಿ. ಬಚ್ಚಲನ್ನದು ಗಬ್ಬು ವಾಸನೆ ಬರಾಕತ್ತೈತಿ. ಕಾಲಿಟ್ರ ಸುಯ್ ಅಂತ ಜರದು ಮೂರ್ಯಾಗ ಹಾಸಿ ಹೊಕ್ಕ ನಾನು. ಇವ ಇವ, ಇವಕ್ಕ ತೊಳಿಬೇಕು ಬಳಿಬೇಕು ಅನ್ನೋದು ಎಲ್ಲಿರ್ತತಿ? 9 ಗಂಟೆ ಮಟ ಹಾರಾಕೊಂಡು ಮಕ್ಕೊಂಡ್ಬಿಟ್ರ ಮುಗಿದ್ ಹೋತು. ಹ್ಮ್ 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 ಪವಿತ್ರ, ಇದು ಬಚ್ಚಲ ಬಾಳ ಜರಾಕತ್ತೈತಿವ ಇವ, ಸ್ವಚ್ಛಂಗ ತೊಳೆದ್ ಕೊಟ್ಟು ಹೋಬಾ ಇಲ್ಲಿ. ಬಚ್ಚಲ ತೊಳಿ ಬಚ್ಚಲ ತೊಳಿ ಅನ್ನಕತ್ಯಾರಲ್ರಿಪ್ಪ. ನನಗ ಬಚ್ಚಲ ತೊಳ್ಯಕ್ ಆಗೋದಿಲ್ಲ, ನೀವು ಹೋಗಿ ಬಚ್ಚಲ ತೊಳಿರಿ. ನಾನರ ಈಗ ಎದ್ದನಿ, ಕಸ ಹೊಡಿಬೇಕು, ಬಾಂಡೆ ಎಷ್ಟೋ ಕಂಡದವು, ಬಾಂಡೆ ತಿಕ್ಬೇಕು. ಹುಡುಗರು ಬೇರೆ ಇನ್ನೂ ಎದ್ದಿಲ್ಲ. ಹುಡುಗರು ಎದ್ದಿಂದ ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು, ಮತ್ತು ಅವಕ್ಕ ಡಬ್ಬಿ ರೆಡಿ ಮಾಡ್ಬೇಕು. ಎಕ್ಸಾಮ್ ಟೈಮ್ ಬೇರೆ, ಬ್ಯಾಗ್ನ್ಯಾಗ ಎಲ್ಲ ಬುಕ್ಕು ಗಿಕ್ಕು ಅದಾವಿಲ್ಲ ಅದನ್ನು ನೋಡ್ಬೇಕು. ಈಗ ಬಚ್ಚಲ ತೊಳ್ಕೊಂತ ಕುಂತ್ರ ಇವನ್ನೆಲ್ಲ ಯಾರು ಮಾಡೋರು? ಹೋರಿ ಹೋರಿ, ನಿಮ್ಮ ಓದ್ರಾಕತ್ಯಾಳ, ಹೋಗಿ ಬಚ್ಚಲ ತೊಳಿ ಹೋರಿ.
ಪವಿ ಪವಿ, ಪ್ಲೀಸ್ ಬಾಯ್ ಮಾಡಕ್ ಹೋಗ್ಬೇಡ. ನಾನು ಉಳ್ದಿದ್ದ ದಿನ ಮತ್ತ ಬಚ್ಚಲ ಗಿಚ್ಚಲ ಎಲ್ಲ ತೊಳೆದಿರ್ತಾನೆ ನಿಲ್ಲ. ನೀನೀಗ ಹೋಗು, ತೊಳಿ ಹೋಗು. ಆಕಿ ಈಗ ನಾನು ಹೋಗಿ ಅಲ್ಲಿ ಬಚ್ಚಲ ತೊಳೆಯಾಕತ್ತೆ ಅಂತಂದ್ರ ಅವ್ವ ಮನಸ್ಸಿಗೆ ಏನಾರ ತಿಳ್ಕೊಂತಾಳ. ಇದೊಂದ ಸಾರಿ ಅಷ್ಟ ನೀ ತೊಳೆದ್ ಬಿಡು, ಪ್ಲೀಸ್ ಪ್ಲೀಸ್ ಬಂಗಾರಿ.
ಪವ್ವಿ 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 ಅಂತ ಹೇಳಿ ಐ ಸಿಟ್ಟು ನೈಸ್ ಮಾತ್ರ ಮಾಡಕ್ ಹೋಗ್ಬೇಡ್ರಿ. ನನಗೀಗ ಬಚ್ಚಲ ತೊಳ್ಯಾಕ ಆಗೋದಿಲ್ಲ ಅಂತಂದ್ರ ಆಗೋದಿಲ್ಲ. ಏನಾರ ಯಾಕಾರ ಮಾಡ್ಕೊರಿ. ನಾನು ಹುಡುಗರಿಗೆ ಎಬ್ಬಿಸಿ ಅವಕ್ಕೊಂದು ಕಪ್ ಹಾರ್ಲಿಕ್ಸ್ ಮಾಡಿಕೊಟ್ಟು ನಾನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೇನೆ ಅಂತ. ಹೋರಿ, ಬೇಕಂತಂದ್ರ ತೊಳ್ಕೊರಿ, ಬ್ಯಾಡ ಅಂತಂದ್ರ ಬಿಡ್ರಿ.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ. ಬಂಗಾರಿ, ಹೊಸ ಸೀರೆ ತರ್ತೇನೆ ಯುಗಾದಿಗೆ. ನೋಡಿಲ್ಲಿ, ಮೊನ್ನೆ ಶಿರ್ಚಿ ಅಂಗಡಿಯಾಗ ಗುಂಬಿಗೆ ಹಾಕಿದ್ರಲ್ಲ, ಆ ಸೀರೆ ಬೇಕು ಅಂತ ಕೇಳಿದ್ದೇನಿಲ್ಲ ನೀನು? ಹಾ, ಈ ಸಾರಿ ಅಂತಾವ ನಿನಗ ಕಲರ್ ಕಲರ್ ಯಾಡ್ ಸೀರೆ ಕೊಡಿಸ್ತೇನೆ ಅಂತ. ಪ್ಲೀಸ್ ಬಂಗಾರಿ, ಇದೊಂದು ಸಾರಿ ಹೋಗಿ ಬಾತ್ರೂಮ್ ತೊಳೆದ್ ಬಿಡ ಪ್ಲೀಸ್ ಬಂಗಾರಿ.
ಕರ್ರೆ ಅಂದ್ರು ಕೊಡಿಸ್ತಿರ್ ಹೋದಿಲ್ಲ. ನೀವ ಸೀರೆ ಕೊಡಿಸ್ತಾನೆ ಅಂತಂದ್ರೆ ನೋಡ್ರಿ, ಬೇಕಂತಂದ್ರ ಚಟ ಚಟ್ ಅಂತೇಳಿ ಒಂದು ಚಿಟಿಕೆ ಹೊಡೆಯೋದ್ರಾಗ ಬಾತ್ರೂಮ್ ಕ್ಲೀನ್ ಅಂಡ್ ಕ್ಲಿಯರ್ ಮಾಡಿ ಬರ್ತಾನೆ. ಕೊಟ್ಟ ಮಾತು ಮರ್ಯಾಕ ಹೋಗ್ಬಾರ್ದು. ಸೀರೆ ಬೇಕಂತಂದ್ರ ಸೀರೆ. ಅಯ್ಯ ಅತ್ತಿಯರ, ಮೊನ್ನೆರ ತೊಳೆದಿದ್ದೆ ರೀಪ. ಇವ ಹುಡುಗರು ಆಡ್ತಿರ್ತಾವಲ್ಲ, ಹಿಂಗಾಗಿ ಜಾರಿಗೆ ಆದಂಗ ಆಗೈತೆ ಅದು. ಒಂದ್ 5 ನಿಮಿಷ ಕುತ್ಕೋರಿ, ಎಷ್ಟೊತ್ತು, ಈಗ ಪಟಾಪಟ್ ತೊಳೆದ್ ಬಿಡ್ತಾನೆ ಅಂತ. ಇವ ನನ್ನ ಸೊಸೆ ಎಷ್ಟು ಬದಲಾಗ್ಯಾಳ ಏನು, ಸೂರ್ಯ ತಪ್ಪಿ ಪಶ್ಚಿಮ ದಿಕ್ಕದಾಗ ಮೂಡ್ಗಿಡ್ಯಾನ. ನಾನು ಹೇಳಿದ ತಕ್ಷಣ ಒಪ್ಪಗಂಡು ಮಾಡಾಕತ್ತಿದ್ದು ಕೆಲಸ ಇದು ಫಸ್ಟ್ ನೋಡ್ರಿ ಈಕಿ. ನನ್ನ ಕಣ್ಣು ನನಗ ನಂಬಕ್ಕಾಗವಲ್ದು. ಒಪ್ಪಗಳಕ ಏನೈತೆ ಏನ ಮುಂದೆ. ಹೋಲ್ಬಿಡು, ನನಗೆ ಒಟ್ಟ ಪಚ್ಚಲ ಸ್ವಚ್ಛ ಮಾಡಿಕೊಟ್ರೆ ಸಾಕು. ಅತ್ತಿಯಾರ, ಆತ್ ನೋಡ್ರಿ, ಬಚ್ಚಲ ಅದು ತೊಳ್ದೇನಿ. ನೀವು ಜಳಕ ಮಾಡಿ ಬರ್ರಿ, ಅಷ್ಟ್ರೊಳಗೆ ನಾಷ್ಟಕ್ಕೆ ರೆಡಿ ಮಾಡಿಬಿಡ್ತೇನೆ ಅಂತ. ಗಂಗಾ ಸ್ನಾನ ತುಂಗಾಪಾನ, ಗಂಗಾ ಸ್ನಾನ ತುಂಗಾಪಾನ. ಅವ್ವ, ಈ ಜಳಕ್ಕೆ ಮೈ ಎಲ್ಲ ಜಿಡ್ಡು ಹಿಡ್ದಂಗೆ ಆಗ್ಬಿಟ್ಟೈತ್ವ ಯವ್ವ. ಸ್ವಚ್ಛಂಗ ತಲೆ ತೊಳ್ಕೊಂಡ್ಬಿಡ್ತಾನೆ. ನನ್ನ ಸೊಸಿ ನೋಡು, ಎಷ್ಟು ತಗೊಂಡು ಶಾಂಪೂ ಬಾಟಲ್ ಇಟ್ಕೊಂಡಾಳ. ಯಾವ್ದಾವ್ದೈತೇನವ ಯವ್ವ? ಒಂದು ಹಸಿರು ಕಲರ್ ಐತಿ, ಒಂದು ಹಳದಿ ಕಲರ್ ಐತಿ, ಒಂದು ನೀಲಿ ಐತಿ, ಒಂದು ಪಿಂಕ್ ಐತಿ. ಇದನ್ನು ಹಚ್ಕೊಂಡು ತೊಳ್ಕೊಳ್ಳಿ. ಅಲ್ಲ, ಅವತ್ತು ನಾನು ಅಂಗಡಿಯಾಗ ನೋಡಿದ್ನಲ್ಲ, ಹಸಿರು ಕಲರ್ ಶಾಂಪೂನ ಚಲೋ ಅಂಥೇಳಿ ಅನ್ನಕತ್ತಿದ್ರಲ್ಲ. ಹಾಂ, ಅದನ್ನ ಹಚ್ಚಿ ತೊಳ್ಕೊಂತಂತಡಿ. ಅಯ್ಯೋ ಅಯ್ಯೋ, ಇದೇನು ಅಯ್ಯೋ, ನನ್ನ ಮಕ ಎಲ್ಲ ಉರಿಯಾಕತ್ತಲ್ಲಿವ, ತಲೆ ಎಲ್ಲ ಉರಿಯಾಕತ್ತು, ಮೈ ಕೈ ಎಲ್ಲ ಕಡ್ದಂಗ ಹಾಕತ್ತ ಇವ. ಇದೆಂತ ಶಾಂಪೂನ ಏನೋ, ಅವು ಯಾಕೆ ಇಲ್ಲಿ ತಂದಿಟ್ಟಿದ್ದು ಏನ ಸೊಸಿ? ಇವ ಇವ, ಹಚ್ಕೊಳ್ಳೋದ್ರಾಗ ಮೈ ಕೈ ಎಲ್ಲ ಕಡಿಯಾಕತ್ತವ ಇವ, ಉರಿಯಾಕತ್ತೈತಿ ಇವ. ಇವ ದೇವ್ರಿ ದೇವ್ರಿ, ಯಪ್ಪ ಯಪ್ಪ. ಪವಿತ್ರ, ಏ ಪವಿತ್ರ, ಅದೆಂತದ ಬಾರಾಗಿರ್ತತಿ ಅಂತಿದ್ರು. ಎಲ್ಲೇ ಡೇಟ್ ಮುಗಿದು ಹೋಗಿತ್ತು ಏನಿದ್ರದು, ನಾವಲ್ಲೇ ಹತ್ಕಣ್ಣವ ಯವ್ವ. ಇದೇನವ ಯವ್ವ? ಇವ ನನಗೆ ಮೈಯೆಲ್ಲ ತಿಂಡಿ ಬಿಡಾಕತ್ತಲ್ಲ ಇವ. ಅವ್ವ, ಈಕೆ ಸೊಸಿ ಶಾಂಪು ಕಲ್ಲು ಮಣ್ಣಾಗ್ಲಿ. ಅವ್ವ ಯವ್ವ ಯವ್ವ ಯವ್ವ, ಪವಿ, ಏ ಎಷ್ಟು ಒದರ್ಬೇಕ ನಿನ್ನ, ಬಾರ ಇಲ್ಲೇ ಪವಿ. ಅಲ್ಲ, ನಮ್ಮ ಅತ್ತಿ ನೋಡ್ರಿ, ನನಗ ತಗಣಿ ಕಾಟ ಕೊಡಾಕ್ ಹೋದ್ಲು. ಆ ತಗಣಿ ಆಕಿ ಮೈಗೆ ವರ್ಕಂಡತಿ. ಈಗ ನನ್ನರ ಕೇಳಿ ಶಾಂಪು ಹಚ್ಕೋಬೇಕ ಬ್ಯಾಡ? ಅಲ್ಲಿ ಬಚ್ಚಲಾಗ ಐತಿ, ದೊಡ್ಡ ದೊಡ್ಡ ಬಾಟ್ಲಿ ಅದಾವು ಅಂತ ಹೇಳಿ, ಸಿಕ್ಕಿತ ಸಿಗಂಗಿಲ್ಲ ಅಂತ ಹೇಳಿ ಹಾರ್ಪಿಕ ಹಾರ್ಪಿಕ್ ಹಾಕೊಂಡು ತಲೆ ತೊಳ್ಕೊಂಡಾಳ. ಇವತ್ತಕಿನ ಹಿಡಿಯೋದ್ರಾಗ ನಮ್ಮ ಕತಿ ಮುಗಿದ್ ಹೊಕ್ಕತಿ. ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಾವು ನಮ್ಮ ಹಾಸ್ಯಭರಿತ ವಿಡಿಯೋಗಳ? ಮತ್ತು ನಿಮ್ಗೆ ಇಷ್ಟ ಆಗಕತ್ಯಾವ ಅಂತ ಅನ್ಕೋತೀನಿ. ಇನ್ಯಾಕ್ ತಡ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹಂಗ ಮೊದಲ ಬಾರಿಗೆ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರಿ ಅಂತಂದ್ರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಅತ್ಯವಶ್ಯಕ. ಮತ್ತು ನಮ್ಮ ವಿಡಿಯೋಗಳ ನಿಮಗೆ ಹೆಂಗದಾವು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡ್ರಿ.
Subscribe now.